ರಸ್ತೆ ಗುಂಡಿಗಳು ಮುಚ್ಚುವಂತೆ ಹೇಳಿದ್ದೇನೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಸಿಟಿ ರೌಂಡ್ಸ್ನ ಬಳಿಕ ಹೇಳಿಕೆ ಕೊಟ್ಟಿದ್ದಾರೆ. ವೈಟ್ ಟಾಪಿಂಗ್ ಕ್ವಾಲಿಟಿ ಹೆಚ್ಚಳಕ್ಕೂ ಕೂಡ ಆದೇಶವನ್ನ ನೀಡಿದ್ದೇನೆ ಅನ್ನೋದಾಗಿಯೂ ಕೂಡ ಹೇಳಿದ್ದಾರೆ. ಮಳೆಯಿಂದಾಗಿ ಪ್ರತಿ ವರ್ಷ ಗುಂಡಿಗಳು ಆಗತ್ತೆ, ರಸ್ತೆ ಗುಂಡಿ ಮುಚ್ಚುವಂತೆ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ನೀಡಿದ್ದೇನೆ. ನಿಗದಿತ ಸಮಯಕ್ಕೆ ಗುಂಡಿ ಮುಚ್ಚದಿದ್ರೆ ಅವರನ್ನ ಅಮಾನತು ಮಾಡಲಾಗತ್ತೆ. ಸಿಟಿ ರೌಂಡ್ಸ್ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ಕಳೆದ ಕೆಲವು ದಿನಗಳಿಂದ ರಸ್ತೆಯಲ್ಲಿ ಗುಂಡಿಗಳು ಹೆಚ್ಚಾಗಿದ್ದು ನಮಗೆ ಓಡಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಬಿಬಿಎಂಪಿ ಹೋಗಿದ್ದಾಯ್ತು, ಜಿಬಿಎ ಬಂದಿದ್ದಾಯ್ತು, ಇನ್ನು ಏನೆಲ್ಲ ಬಂದ್ರೂ ಕೂಡ ಗಂಡಾಂತರ ಮಾತ್ರ ನಮಗೆ ತಪ್ಪಿಲ್ಲ. ಗುಂಡಿಯಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರು ಅನ್ನುವಂತ ಹೆಸರು ಕೇವಲ ಹೆಸರಿಗೆ ಮಾತ್ರ ಅದು ಸೀಮಿತವಾಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ರಸ್ತೆ ಗುಂಡಿಗಳನ್ನ ಮುಚ್ಚುವಂತೆ ಹೇಳಿದ್ದೇನೆ ಅನ್ನೋದಾಗಿಯೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಟಿ ರೌಂಡ್ಸ್ ಅನ್ನ ಮಾಡಿದ್ರು. ನಡೀತಾ ಇರುವಂತಹ ಕಾಮಗಾರಿಯ ಪರಿಶೀಲನೆಯನ್ನ ನಡೆಸಿ ನಂತರದಲ್ಲಿ ಮಳೆಯಿಂದ ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಗುಂಡಿಗಳ ಸಮಸ್ಯೆ ಆಗ್ತಾ ಇದೆ, ಜನರ ಕಷ್ಟ ನಮಗೂ ಅರ್ಥವಾಗತ್ತೆ, ನಿಗದಿತ ಸಮಯಕ್ಕೆ ಗುಂಡಿ ಮುಚ್ಚದಿದ್ರೆ ಅವರನ್ನ ನಾವು ಅಮಾನತು ಮಾಡ್ತೇವೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ.
ಎಷ್ಟು ದಿನ ಮಾಡ್ತೀವಿ? Ten years.
Forty M M ಇದಿದೆ ಸರ್, ಕಂಪ್ಯಾಕ್ಟ್ ಥಿಕ್ನೆಸ್ ಬರ್ತದೆ ನಲ್ವತ್ತು ಎಂ ಎಂ.
ಏ ನೋಡಪ್ಪ, ಯಾರು ಬಿ ಡಿ ಎ ಯಾರು ಬರ್ತದ?
ರೋಡ್ ಬಿ ಎಂ ಪಿಗೆ ಬರುತ್ತೆ ಸರ್. ಜವಾಬ್ದಾರಿ ನಮ್ಮ ಬಿ ಬಿ ಎಂ ಪಿಗೆ ಇದೆ.
ಆದ್ರೂ ಕೆಲವರು ನೈಟ್ ಟೈಮ್ ಬಂದು ಇಲ್ಲಿಗಲ್ ಆಗಿ ಡಂಪ್ ಮಾಡಿ ಹೋಗ್ತಾರೆ.
ಆಯ್ತಪ್ಪ, ನಿಮ್ಮ ಇಂಜಿನಿಯರ್ಗಳು ಏನ್ ಮಾಡಬೇಕು? ಅವ್ರು ಒಂದು ರೌಂಡ್ ಹೊಡಿಬೇಕು ಎಲ್ಲ ಮೇನ್ ರೋಡ್ನಲ್ಲಿ ಒಂದು ರೌಂಡ್ ಹೊಡೆದು.
ಸರ್, ಇದೇ ಸರ್ ಇಶ್ಯೂ. ಅದು ಅವರು ಕೇಳದೆ ಡಂಪ್ ಮಾಡಿ ಹೋಗ್ತಾರೆ ರಾತ್ರಿ ಮಾಡ್ಬಿಟ್ಟು.
ಮುಂದೆ ಹೋದ್ರೆ ಹಿಂದೆನೆ ಬರಲ್ಲ ಮಗ.
ಇದು ತೇವಾಂಶ ಇಲ್ಲ ಸರ್, ಮಳೆ ಬಿದ್ದಿಲ್ಲ.
ಏಯ್ ಅಣ್ಣ, ಬರ್ಬೇಡ ಮುಂದಕ್ಕೆ.
ರಸ್ತೆನೆಲ್ಲ ತಿರ್ಗಾಡಕ್ಕೆ ಹೇಳ್ರಿ ಅವ್ರನ್ನೆಲ್ಲ.
ಎಸ್ ಸರ್. ಸರ್ ಈಗ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಎಲ್ಲ ತೆಗಿಲಿಕ್ಕೆ.
ಬಿ
ಕಮಿಷನರ್, ಹೊಸ ಕಮಿಷನರ್.
ಇವೆಲ್ಲ ನೋಡಕ್ಕಿಲ್ವಾ? ಹಾ, ನಿಮ್ ಇಂಜಿನಿಯರು ಯಾರಿಗಾರ ಬರ್ಲಿ ರೀ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಅದು ಪ್ರಾಬ್ಲಮ್ ಏನು ಸರ್, ಇದು ಇಲ್ಲಿ ಐಡೆಂಟಿಫೈ ಮಾಡಿ ಶಿಕ್ಷೆ ಕೊಡಬೇಕು.
ಅವ್ರ ಮೇಲೆ ಕೇಸ್ ಹಾಕಿ. ಈಗ ಮುಚ್ಚಕ್ಕೆ ಹೇಳಿದ್ದೀನಿ. ಎಷ್ಟು? ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರನ ಎಷ್ಟು
ಅಷ್ಟೇ ಉಳಿದಿದೆ ಸರ್, ಬಾಕಿ ಆಗಿದೆ.
ಬಾಕಿದೆಲ್ಲ ಆಗಿದೆ.
ಡೆಡ್ಲೈನ್ ಏನಾದ್ರು ಕೊಡ್ತೀರಾ?
ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ. ನಾನು ಮೀಟಿಂಗ್ ಮಾಡಿದ್ನಲ್ಲ ಹೋದ ವಾರ, ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ.
ಸರ್, ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ, ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡುಬಂತು. ಯಾರನ್ನೂ ಹೊಣೆ ಮಾಡಿದ್ದೀರಾ ಸರ್?
ಯಾರನ್ನ?
ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು, ಈಗ ಗುಂಡಿಗಳ ಸಮಸ್ಯೆ ಜಾಸ್ತಿ.
ಹಾಂ, ಪ್ರತಿ ವರ್ಷ ಆಗ್ತದೆ ರೀ ಅದು ಗುಂಡಿ. ಪ್ರತಿ ವರ್ಷ ಗುಂಡಿಗಳಾಗ್ತವೆ. ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ. ಅದಕ್ಕೆ ಈಗ ಏನು ಹೇಳಿದ್ದೀನಿ, ಈಗ ಐದು ಕಾರ್ಪೊರೇಷನ್ಗಳು ಮಾಡಿದ್ದೀವಿ. ಕಮಿಷನರ್ಗಳು, ಚೀಫ್ ಇಂಜಿನಿಯರ್ಗಳು, they will be held responsible. ಈಗ ಮುಚ್ಚಕ್ಕೆ ಹೇಳಿದ್ದೀನಿ. ಎಷ್ಟು? ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರನ ಎಷ್ಟು
ಅಷ್ಟೇ ಉಳಿದಿದೆ ಸರ್, ಬಾಕಿ ಆಗಿದೆ.
ಬಾಕಿದೆಲ್ಲ ಆಗಿದೆ.
ಡೆಡ್ಲೈನ್ ಏನಾದ್ರು ಕೊಡ್ತೀರಾ?
ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ. ನಾನು ಮೀಟಿಂಗ್ ಮಾಡಿದ್ನಲ್ಲ ಹೋದ ವಾರ, ಆಗ ಒಂದು ತಿಂಗಳು ಟೈಮ್.